ಇದೇನು ಸರ್ಕಾರಿ ಕಚೇರಿಯೋ ಅಥವಾ ಮಾವನ ಮನೆಯೋ ಕರ್ತವ್ಯದಲ್ಲಿದ್ದಾಗಲೇ ಗಡದ್ದಾಗಿ ನಿದ್ದೆ ಹೊಡೆಯುತ್ತಿರುವ ಅಸಿಸ್ಟೆಂಟ್ ಎಂಜಿನಿಯರ್ ಒಂದು ಕಡೆ ಭೀಕರ ಬರಗಾಲದಿಂದ ತತ್ತರಿಸಿರುವ ರೈತಾಪಿ ವರ್ಗ ಇತ ಚಿಂತೆ ಇಲ್ಲದ ಕೋಣ ಸಂತೆಯಲ್ಲಿ ನಿದ್ದೆ ಮಾಡಿತಂತೆ ಎಂಬಂತೆ ಅಸಿಸ್ಟೆಂಟ್ ಎಂಜಿನಿಯರ್ ವಾರ್ತನೆ ಘಟಪ್ರಭಾ ಎಡದಂಡೆ ಕಾಲುವೆ ಉಪವಿಭಾಗ ರಾಯ್ಬಾಗ್ ಕಚೇರಿಯಲ್ಲಿ ಘಟನೆ ನಡೆದಿದೆ ಬೆಳಗಾವಿ ಜಿಲ್ಲೆಯ ರಾಯ್ಬಾಗ್ ತಾಲೂಕಿನ ನೀರಾವರಿ ಉಪವಿಭಾಗದ ಕಚೇರಿ ಇದು ಅಸಿಸ್ಟೆಂಟ್ ಎಂಜಿನಿಯರ್ ಸಂಜಯ್ ಕುಮಾರ್ ಅಮ್ಮಿನ ಭಾವಿ ಎಂಬ ಅಧಿಕಾರಿ ಕಚೇರಿಯಲ್ಲಿ ನಿದ್ದೆ ಮಾಡಬೇಡಿ ಎಂದು ಮುಖ್ಯ ಎಂಜಿನಿಯರ್ ಅದೆಷ್ಟೋ ಬಾರಿ ಹೇಳಿದ್ರೂ ಕೂಡ ಕೇಳಲ್ವಂತೆ ಈ ಆಸಾಮೆ ಬೇಜವಾಬ್ದಾರಿ ಅಧಿಕಾರಿಯ ನಡೆಗೆ ರೈತಾಪಿ ವರ್ಗ ಆಕ್ರೋಶ ವ್ಯಕ್ತಪಡಿಸಿದೆ ನಮ್ಮ ನಡೆ ಭ್ರಷ್ಟಾಚಾರ ತಡೆ ಡಾಕ್ಟರ್ ರವಿ ಬಿ ಕಾಂಬ್ಳೆ ಆರ್ ಟ್ವೆಂಟಿ ಟೂ ನ್ಯೂಸ್ ಕನ್ನಡ ರಾಯ್ಬಾಗ್